ಎಮೋಷನಲ್ ಭಾವ, ಯಾಕೆಂದರೆ ಅಲ್ಲಿ ಗೌರಿ ಮೇಡಮ್ ಅವ್ರದ್ದು ಫೋಟೋಸ್ಗಳು, ಅವ್ರ ಬಗ್ಗೆ ಮಾಡಿದ ಹಾಡು ಕೇಳಿದೆಲ್ಲ ಎಲ್ಲರೂ ಒಂಥರ ಎದೆ ತುಂಬಿ ಬರುವಂಥ ಒಂದು ದುಃಖದಿಂದ ನಿಮ್ಗೆ ಏನು ಅನ್ನಿಸ್ತದೆ?
ಏನಿಲ್ಲ, ಈ ಭವಾವಳಿ ಅಂತಾರೆ ಜೈನರು. ಭವಾವಳಿ ಅಂದರೆ ಇಪ್ಪತ್ನಾಲ್ಕು ಜನ್ಮಗಳಿದೆ ಅಂತ. ಅದೆಲ್ಲ ಬುಲ್ಶಿಟು, ಯಾವ ಇಪ್ಪತ್ನಾಲ್ಕು ಜನ್ಮಗಳು ಇಲ್ಲ. ಆದರೆ ಹಲೋ ಹಲೋ
ಹಲೋ
ಈ ಭವಾವಳಿ ಅಂತ ಹೇಳ್ತಾರೆ. ಏನಂದರೆ ಜನ್ಮಗಳು. ಈ ಜೈನರ ಫಿಲಾಸಫಿಯಲ್ಲಿ ಇಪ್ಪತ್ನಾಲ್ಕು ಜನ್ಮಗಳಿದೆ ಅಂತೇಳಿ, ಅದೆಲ್ಲ ಬುಲ್ಶಿಟು. ಇಪ್ಪತ್ನಾಲ್ಕು ಜನ್ಮಗಳು ಇಲ್ಲ, ಐವತ್ನಾಲ್ಕು ಜನ್ಮಗಳು ಇಲ್ಲ. ಆದರೆ ಭಾವಾವಳಿ ಅಂತ ಒಂದಿದೆ. ಅದೇನು ಅಂದರೆ ಇನ್ಫಾರ್ಮೇಷನ್. ಯಾವುದೋ ಹತ್ತು ಸಾವಿರ ವರ್ಷದಿಂದ ಒಬ್ಬ ಋಷಿ ಒಂದು ಒಳ್ಳೆ ಮಾತು ಹೇಳಿದರೆ ಅದಕ್ಕೆ ಪುನರ್ಜನ್ಮ ಇರುತ್ತೆ. ಇನ್ಫಾರ್ಮೇಷನ್ can take rebirths ಅಂತ. ಇವತ್ತು ಕರ್ನಾಟಕದಲ್ಲಿ ರಂಗಭೂಮಿಗೆ ಚೈತನ್ಯ ಕೊಟ್ಟವರು ಲಂಕೇಶ್ ಮೇಷ್ಟ್ರು, ಹೌದಾ? ಸಮಾಜದಲ್ಲಿ ಒಂದು ಹೊಸ ವೈಚಾರಿಕ ಚೈತನ್ಯ ಕೊಟ್ಟಿದ್ದು ಲಂಕೇಶ್ ಮೇಷ್ಟ್ರು. ಇಡೀ ಭಾರತಕ್ಕೆ ಪತ್ರಿಕೆಗಳಿಂದ ಸರ್ಕಾರಗಳನ್ನು ಬದಲಾಯಿಸ್ಬೋದು ಅನ್ನೋ ಶಕ್ತಿಯನ್ನು ತೋರಿಸ್ಕೊಟ್ಟಿದ್ದು ಲಂಕೇಶ್ ಮೇಷ್ಟ್ರು. ಅಂದರೆ ಆ ಮೇಷ್ಟ್ರು ತೀರೋಗಿದ್ದರು, ಅವರ ಇನ್ಫಾರ್ಮೇಷನ್ ಗೌರಿ ಒಳಗೆ ಬಂದು, ಗೌರಿ ತೀರೋಗಿದ್ರು, ಗೌರಿಯಿಂದ ಇಂದ್ರಜಿತಿಗೆ ಬಂದು, ಇಂದ್ರಜಿತು ಅದಕ್ಕೆ ಜೀವ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಭಾವವಳಿ ಯಾವತ್ತೂ ಸಾಯಿಲ್ಲ. ಯದ್ಭಾವಂ ತದ್ಭವತಿ ಅಂತ ಒಬ್ಬ ಋಷಿ ಹೇಳಿದರೆ ಅದು ಜೀವನದ ಜೊತೆಯಲ್ಲಿ ಮರಿ ಹಾಕ್ಕೊಂಡು ಮರಿ ಹಾಕ್ಕೊಂಡು ಬರುತ್ತೆ. ಮೇಷ್ಟ್ರು ಆವತ್ತು ಏನು ಬಿತ್ತಿದ್ರೋ ಇವತ್ತು ಗೌರಿ ಮುಖಾಂತರ ಇಂದ್ರಜಿತ್ ಅವರು ಕರ್ನಾಟಕಕ್ಕೆ ಬಿತ್ತುತ್ತಾ ಇದ್ದಾರೆ. ಸಿನಿಮಾದಲ್ಲಿ ಆ ವಿಷಯ ಅವ್ರು ಎಷ್ಟು ಹೇಳಿದಾರೋ ಗೊತ್ತಿಲ್ಲ, ನಮಗಂತೂ ಗೊತ್ತಿಲ್ಲ, ಅವರು ಹೇಳಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಅವ್ರಿಗೆ ಹೇಳ್ಬೇಕು ಅಂತ ಇಷ್ಟ ಇದೆಯಲ್ಲೋ ಗೊತ್ತಿಲ್ಲ, ಗ್ಲಾಮರ್ ಸಿನಿಮಾದಲ್ಲಿ ಸುಮ್ಮನೆ ಅದು ತೇಲಿಸಿದ್ದಾರೋ ಇಲ್ಲೋ ಗೊತ್ತಿಲ್ಲ. ಆದರೂ ಆ ಟೈಟ್ಲ್ ಇದೆಯಲ್ಲ, ಆ ಟೈಟ್ಲು ಒಂದು ಚರಿತ್ರೆ, ಒಂದು ಧ್ವನಿ, ಒಂದು ಪ್ರತಿಭಟನೆ, ಅದನ್ನು ಆ ಟೈಟ್ಲ್ ಹೇಳುತ್ತೆ ಇಂದ್ರಜಿತ್ಗೆ.
ಸರ್, ಇಪ್ಪತ್ತು ವರ್ಷದ ಹಿಂದೆ ಒಂದು ಸಿನಿಮಾ ಹಿಟ್ಟಾಗುತ್ತೆ, ಅದೇ ಕಲಾವಿದರನ್ನ ಒಂದು ವೇದಿಕೆ ಸೃಷ್ಟಿ ಮಾಡಿ ಇವತ್ತು ಮತ್ತೆ ಮಗನ್ನ ನಿಲ್ಲಿಸಿದ್ದು ನಿಜಕ್ಕೂ ತುಂಬ ಅಪೂರ್ವ ಅಪರೂಪ ಅನ್ಸುತ್ತೆ ಅದು.
ಹ್ಞೂ ಒಳ್ಳೇದೇ, ಒಳ್ಳೆ ತಾನೆ. ಈಗ ತಾನು ಬೆಳೆದಿದ್ದು ಹೇಗೆ, ಯಾರು ನಮ್ಮನ್ನು ಬೆಳೆಸಿದ್ರು ಅದನ್ನು ನೆನೆಸ್ಕೊಂಡಿದ್ದಾರೆ, ಅವರೆಲ್ಲ ಕರೆಸಿದ್ದಾರೆ. ಚೆನ್ನಾಗಿದೆ ಅದು, ಅದು ನೋಡೋಕ್ಕೆ ಚೆನ್ನಾಗಿತ್ತು. ನನ್ನ ಕೈಯಿಂದ ಅವರಿಗೆಲ್ಲ ಗೌರವ ಸಲ್ಲಿಸಿದ್ದಾರೆ.
ನಮ್ಮನ್ನು ಬೆಳೆಸಿದ್ದು ಮೇಷ್ಟ್ರು. ಯಾಕಂದರೆ ಒಬ್ಬ ಅನುಭವಸ್ಥ ಇಂಡಸ್ಟ್ರಿಗೆ ಬಂದವನೇ, ಇವನಿಂದ ಏನೇನೋ ಅಪಾಯ ಇದೆ ಅಂತ ಮೇಷ್ಟ್ರು ಫಸ್ಟ್ ಬರೆದ್ರು. ಆಮೇಲೆ ನಾವು ಪ್ರೂವ್ ಮಾಡ್ತಾ ಹೋದ್ವಿ. ಅಂದರೆ ಕನ್ನಡವನ್ನು ಬಿಡದೆ, ಉದ್ಯಮವನ್ನು ಬಿಡದೆ, ಬ ಸಂಗೀತವನ್ನು ಬಿಡದೆ ಕೆಲಸ ಮಾಡಿದ್ವಿ. ಆಮೇಲೆ ಮೇಷ್ಟ್ರು ಒಂದು ಕಾಲಮ್ನಲ್ಲಿ ಬೇರು ಬಿಡುತ್ತಿರುವ ಹಂಸಲೇಖ ಅಂತ ಬರೆದ್ರು. ಅಂದರೆ ಮೊದಲು ತಿದ್ದಿ ವಿಶ್ಲೇಷಿಸಿ ಇವನು ಗಟ್ಟಿ ಇದ್ದಾನ ಇಲ್ವಾ ಅಂತ ನೋಡಿ ನಮಗೆ ಇಲ್ಲಿ ಮುದ್ರೆ ಒತ್ತಿದ್ದಾರೆ. ಅವರು ನಮ್ಮನ್ನು ಕಾಪಾಡಿದ್ರು. ನಾವು ಇಲ್ಲಿ ಬೆಳೆದ್ವಿ, ದಷ್ಟಪುಷ್ಟವಾಗಿ ಬೆಳೆದಿದ್ದೀವಿ. ನಮಗಿನ್ನೇನು ಕೆಲಸ, ಯಾರು ಬೆಳೀತಿರ್ತಾರೋ ಅವ್ರು ಬೆನ್ನು ತಟ್ಟೋದಷ್ಟೇ.
ಬೆಳೆದವರೆಲ್ಲ ಇವತ್ತು ರಾಜ್ಯ ಬಿಟ್ಟು ಭಾಷೆ ಬಿಟ್ಟು ಹಾರ್ತಾ ಇದ್ದಾರೆ ಅನ್ನೋದು ಕೂಡ ಒಂದು ಎಚ್ಚರಿಕೆ ಕೊಡೋದು.
ಎಲ್ಲಿ ಹೋಗ್ತಾರೆ, ಹೋದ್ಮೇಲೆ ಬಂದೇ ಬರ್ತಾರೆ. ಅಲ್ಲಪ್ಪ, ನಾಸಾದಲ್ಲಿ ಕರ್ನಾಟಕದ ಒಬ್ಬ ಸೈಂಟಿಸ್ಟ್ ಇರ್ತಾನೆ, ಅವನು ಚಂದ್ರಲೋಕ ಇಂದ್ರಲೋಕ ಎಲ್ಲ ಮಾತಾಡ್ತಾನೆ. ಎಪ್ಪತ್ತು ವಯಸ್ಸಾದ ತಕ್ಷಣ ಏ ನಮ್ಮ ಊರಿಗೆ ಹೋಗೋಣ ನಡಿ, ಅಲ್ಲಿ ಚಾವಡಿ ಇದ್ದಾಳೆ, ಅಲ್ಲೊಂದು ಮಾಸ್ತಿ ಕಲ್ಲಿದೆ, ನಮ್ಮ ತಿಥಿ ಅಂತ ಹೇಳ್ಕೊಂಡು ಇಲ್ಲಿ ಬರ್ತಾರೆ. ಎಲ್ಲೋದ್ರೂ ಹುಟ್ಟಿದೂರಿಗೆ ಬರಲೇಬೇಕು.
ಸೊ ಈ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಬಂದಾಗಿಂದನೇ, ಅಂದ್ರೆ ನಮ್ಮ ಕರ್ನಾಟಕ ಸಿನಿಮಾಗಳ ಹೀರೋಗಳು ಸೊ ಕೆಲ ಸೂಪರ್ ಸ್ಟಾರ್ಗಳು ಅಂತ ಅನ್ಸ್ಕೊಂಡ್ರು ಬರೀ ಪ್ಯಾನ್ ಇಂಡಿಯಾ ಮಾಡ್ತಾ ಇರೋದ್ರಿಂದನೇ ಸಿನಿಮಾಗಳ ಸಂಖ್ಯೆ, ಅವರು ಮಾಡ್ತಿರೋ ಸಂಖ್ಯೆ ಕಮ್ಮಿ ಆಗ್ತಿರೋದು, ಮತ್ತೆ ಕನ್ನಡ ಸಿನಿಮಾ ಎಲ್ಲೋ ಒಂದ್ ಕಡೆ ಅದರಿಂದ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರೋದು ಅಂತ.
ಇದು
ಸೊ ಅನಿಸ್ತಾ ಇದೆ.
ಸ್ವಲ್ಪ ಏನು ಬೇಕಾದಷ್ಟು ಪ್ರಾಬ್ಲಮ್ ಆಗಿದೆ. ಎರಡು ತಪ್ಪಿದೆ. ನಮ್ಮ ಚೇಂಬರ್ನವರು ನಾವು ಕೂತ್ ಕಡೆ ಎಲ್ಲ ಬರುತ್ತೆ ಅಂತ ಅವ್ರು ತಿಳ್ಕೊಂಡವ್ರೆ. ಆದರೆ ಚೇಂಬರ್ ಕೆಲಸ ಏನು ಅಂದರೆ, ಇವತ್ತು ಇಂದ್ರಜಿತ್ ಮಾಡಿದ್ರಲ್ಲ, ತಾವು ಬೆಳೆದವ್ರನ್ನ ಅಲ್ಲಿ ಸನ್ಮಾನಿಸಿದ್ರಲ್ಲ, ಚೇಂಬರ್ ಕೂಡ ಅದೇ ಮಾಡಬೇಕು. ಇನ್ನೂರಿಂದ ಇನ್ನೂರೈವತ್ತು ಡೈರೆಕ್ಟರ್ಸ್ ಇವತ್ತು ಕೆಲಸ ಮಾಡ್ತಾವ್ರೆ. ಅವ್ರನ್ನೆಲ್ಲ ತಮ್ಮ ತೆಕ್ಕೆಗೆ ತಗೊಳ್ಬೇಕು, ಅವ್ರನ್ನ ಗೌರವಿಸ್ಬೇಕು, ಅವ್ರನ್ನ ಸನ್ಮಾನಿಸ್ಬೇಕು, ಅವ್ರ ಬೆನ್ನು ತಟ್ಟಬೇಕು, ಅವರ ಸಮಸ್ಯೆಗಳನ್ನು ಕೇಳಬೇಕು. ಯಾಕೆ ಅವರ ಚಿಕ್ಕ ಚಿಕ್ಕ ಚಿತ್ರಗಳಿಗೆ ಚಲನಚಿತ್ರಗಳು ಇದು ರಂಗಮಂದಿರಗಳು ಸಿಗ್ತಾ ಇಲ್ಲ ಅಂತ ಅವ್ರಿಗೆ ಪರಿಹಾರ ಕೊಡಬೇಕು. ಇವೆಲ್ಲ ಕೆಲಸ ಮಾಡಿದ್ರೆ ಚಿಕ್ಕ ಚಿಕ್ಕ ಚಿತ್ರಗಳಿಗೆ ಜನಗಳು ಬರ್ತಾರೆ, ಬರಲ್ಲ ಅಂತಲ್ಲ. ಏಕಾಏಕಿ ದೊಡ್ಡ ಸಿನಿಮಾದವರು ಚಿತ್ರಗಳಿಗೆ ಚಿತ್ರಗಳನ್ನು ಕೊಡಲಿಲ್ಲ ಅಂದ ಮಟ್ಟ ಸಿಂಗಲ್ ಥಿಯೇಟ್ರ್ಗಳಿಗೆ ಜೀವ ಇದೆ, ಸಿಂಗಲ್ ಥಿಯೇಟ್ರ್ಗಳ ಜೀವ ಇದೆ. ಅವುಗಳನ್ನ ಗಟ್ಟಿಗೊಳಿಸೋದಕ್ಕೆ ಈಗ ನಮ್ಮ ಸಮರ್ಥ್ ಅಂತ ಹೀರೋ ಅವರು ನಿರ್ಮಾಪಕರಿಗೆ ಅನುಕೂಲವಾಗೋ ಥರ ನಡ್ಕೊಳ್ಬೇಕು. ಪ್ರತಿಯೊಬ್ಬ ನಿರ್ಮಾಪಕನಿಗೆ ಅನುಕೂಲ ಆಗಬೇಕು. ನೀನು ಸಿನಿಮಾ ಮಾಡು, ನಾನು ಸ್ವಲ್ಪ ಕಡಿಮೆ ದುಡ್ಡು ಕೊಡು, ಮೊದಲು ಸಿನಿಮಾ ರಿಲೀಸ್ ಮಾಡಬೇಕು. ಅಂಬರೀಷ್ ಅವ್ರು ಮಾಡ್ತಿರ್ಲಿಲ್ವೇ, ಶ್ರೀನಾಥ್ ಅವ್ರು ಮಾಡ್ತಿರ್ಲಿಲ್ವೇ, ಅನಂತ್ ನಾಗ್ ಮಾಡ್ತಿರ್ಲಿಲ್ವೇ? ಅವ್ರು ಏನು ಮಾಡೋರು, ಸಿನಿಮಾಗಳು ಮೊದಲು ಆಗಲಿ ಅನ್ನೋರು. ಎಲ್ಲ ಸಿನಿಮಾ ನಾನೇ ಮಾಡ್ತೀನಿ, ಎಲ್ಲ ದುಡ್ಡು ನನಗೇ ಬೇಕು, ಸಿನಿಮಾದಲ್ಲಿ ಯಾರೂ ಇರಬಾರ್ದು, ನಾನೇ ಇರ್ತೀನಿ ಅಂದರೆ ಥಿಯೇಟ್ರಲ್ಲಿ ಜನ ಎಲ್ಲಿರ್ತಾರೆ? ಆದ್ದರಿಂದ ಸಿನಿಮಾ ಅಂದರೆ ಅದು ಅಭಿರುಚಿಗಳ ದೊಡ್ಡ ಸಂಗಮ. ಅಲ್ಲಿ ಅಕ್ಕ, ಅಣ್ಣ, ತಂಗಿ, ಚಿಕ್ಕಪ್ಪ, ದೊಡ್ಡಪ್ಪ, ತಾತ, ಮುತ್ತಾತ ಎಲ್ಲರೂ ಸಿನಿಮಾದಲ್ಲಿ ಇರಬೇಕು.
ಅದರಲ್ಲಿ ಅದು ಅದೊಂದಿದ್ರೆ ಆಗಲ್ಲ. ಅದರಿಂದ ಸ್ವಲ್ಪ ದಿವಸ ಈ ಕಾರ್ಮೋಡ ಹೋಗುತ್ತೆ. ಕಪ್ಪನೆ ಮೋಡ ಕರಗಲೇಬೇಕು ಆಗಸದಿಂದ.
ಆಗಸದ.
ಸೊ ಆಮೇಲೆ ಸ್ಟೇಜ್ ಮೇಲೆ ನೀವು ಕನ್ನಡ ಚಿತ್ರರಂಗವನ್ನ ತುಳಿಯೋ ಕೆಲಸ ಮಾಡ್ತಾ ಇದ್ದೀರ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ರಿ.
ನಾನು
ಹಾ ಹೌದು. ಸೊ ಅದು ಯಾವ ತರ ಹೇಗೆ?
ಏನೇನು
ಹೌದು, ಕನ್ನಡ ಚಿತ್ರ ಕೆಲವೊಬ್ರು ತುಳಿಯೋ ಅಂದ್ರೆ ಅದನ್ನ ನಾಶ ಮಾಡಕ್ಕೆ ತುಳಿಯೋ ರೀತಿ ಆಗ್ತಿದೆ ಅಂತ.
ಕನ್ನಡ ಚಿತ್ರರಂಗ ಅಲ್ಲ, ಕರ್ನಾಟಕ, ಕನ್ನಡ ಭಾಷೆ,
ಕನ್ನಡ ಭಾಷೆನ, ಓಕೆ, ಕನ್ನಡ ಭಾಷೆ ಅಂತ ತಗೊಂಡು.
ಕನ್ನಡ ಭಾಷೆ. ಈಗ ಕರ್ನಾಟಕದಲ್ಲಿ ಕುವೆಂಪು ಬಗ್ಗೆ ಹೀನಾಮಾನವಾಗಿ ಮಾತಾಡ್ತಿದ್ದಾಗ ಏನು ಮಾಡ್ತಿದ್ರಿ ಕನ್ನಡಿಗರೆಲ್ಲ? ಸುಮ್ಮನೆ ಇದ್ರಲ್ವ? ಮುಂದುವರೆದು ಕನ್ನಡ ಭಾಷೆ ಇಲ್ಲಿ ಮುಖ್ಯವೇನಲ್ಲ ಶಿಕ್ಷಣದಲ್ಲಿ ಅಂತ ಹೇಳ್ತಿದ್ದಾಗ ಏನು ಮಾಡ್ತಿದ್ರಿ ನೀವೆಲ್ಲ? ಸುಮ್ಮನೆ ಇದ್ರಿ. ಏನರ್ಥ ಅದು? ಮುಂದೊಂದು ದಿವಸ ಕನ್ನಡಕ್ಕೆ ಇಲ್ಲಿ ಪ್ರಾಶಸ್ತ್ಯ ಇಲ್ಲದ ಹಾಗೆ ಮಾಡುವ ಹುನ್ನಾರಗಳಿದೆ. ಕನ್ನಡವನ್ನು ಕಟ್ಟಿದ ಕೈಗಳೇ ಕನ್ನಡದ ನಡುವನ್ನು ಮುರಿದಿವೆ. ಜ್ಞಾಪಕ ಇಡಿ.
ಸಿನಿಮಾ ಅಪ್ಡೇಟ್ಗಳಿಗಾಗಿ ನೋಡಿ ಬಾಕ್ಸ್ ಆಫೀಸ್ ಬಾಸ್.